ಬರೀ ಚೆಕ್ ಸೈನ್ ಮಾಡಿದ್ದಾರೆ ಒಂದೇ ರೀಸನ್ಗೆ ಆ ಹುಡುಗಿಗೆ 10 ಲಕ್ಷ ಕೊಡೋಂಗೆ ಬಂದ್ಬಿಟ್ಟಿತ್ತು. ನಾನು ಅದೇ ಒಂದು ಹುಡುಗಿ ಭಾಳ ಹಾಳು ಮಾಡಿದ್ದಾನೆ, ಇವನು ಒಂದು ಹುಡುಗಿ ಹೆಸರಲ್ಲಿ 10 ಲಕ್ಷ ಚೆಕ್ ಬೌನ್ಸ್ ಹಾಕಿದ್ದಾನೆ, ಇವನಿಗೆ ಬರ್ತಿರೋ 18,000 ರೂಪಾಯಿನ ಇನ್ನು 10 ಲಕ್ಷ ಅವಳು ಕೊಡೋಕೆ ಸಾಧ್ಯನಾ? ನಿನ್ನ ಕೆಲಸ ಎಲ್ಲಿ ಗೊತ್ತಾ ನೀನು ಲಾಯರ್ದು? ಬರೀ ಕೋರ್ಟ್ ಒಳಗಡೆ ಮಾತ್ರ, ಪಬ್ಲಿಕಲ್ಲಿ ನೀನು ಆಟ ನಡೆಯಲ್ಲ, ನೀರು ಕುಡ್ಸಾಕ್ಬಿಡ್ತೀನಿ ನಿನಗೆ. ತೋಳ. ರೀಸೆಂಟಾಗಿ ಬೆಂಗಳೂರು ಸಿಟಿ ಕೋರ್ಟ್ ಒಳಗಡೆ 10 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಕೇಸು, 10 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ ಕೇಸು, ಅವ್ರ ಹೆಸರು ಹೇಳೋದು ಬೇಡ, ಬಟ್ ನಾನು ಹೇಳಿದೆ ಇದು ರೆಕಾರ್ಡ್ ಅಂತೂ ಇದ್ದೇ ಇದೆ, ಬೇಕು ಅಂದರೆ ವೈಯಕ್ತಿಕವಾಗಿ ಬಂದಾಗ ನಾನು ತೋರ್ಸೋಕ್ಕೆ ರೆಡಿ ಇದ್ದೀನಿ.
ಅಂತ ವಾಪಸ್ ಕೊಟ್ಟೆ.
ಅದು ಈಗ 3 ವರ್ಷದಿಂದ ಕರೋನಾ ಹಿಂದೆ ಅವರು ಆರ್ಡ್ರ್ ಲೆವೆಲ್ಗೆ ಬಂದ್ಬಿಟ್ಟಿತ್ತು. ಲಾಯರು ಅವ್ರ ಮನೆ ಓನರೇ ಲಾಯರ್ ಆಗಿರೋದಕ್ಕೆ ಆರ್ಡ್ರ್ ಲೆವೆಲ್ಗೆ ಬಂದ್ಬಿಟ್ಟಿದೆ ಅಂತ ಪಾಪ ಅವ್ರ ತಂದೆ ಹುಡ್ಕೊಂಬಂದ್ಬಿಟ್ರು. ನಾನು ಇಲ್ಲಿ ಮೈಸೂರಲ್ಲಿದೆ, ಏನೋ ನಮ್ಮ ಫ್ರೆಂಡ್ಶಿಪ್ ಇತ್ತು, ಬಂದರು. ಬಂದಾಗ ನಾನು ಏನಂತ ವಿಚಾರಗಳೆಲ್ಲ ನೋಡಿ ಓದ್ಕೊಂಡೆ. ಓದ್ಕೊಂಡು ನೋಡಿದ್ರೆ ದಯಾನಂದ್ ಸಾಗರ್ ಕಾಲೇಜ್ ಅಂತ ಇದೆ ಸರ್ ಬೆಂಗಳೂರಲ್ಲಿ, ಕುಮಾರಸ್ವಾಮಿ ಲೇಔಟಲ್ಲಿ. ಅಲ್ಲಿರೋ ಒಬ್ಬ ಅಟೆಂಡರ್ ಇದ್ದಾನೆ, ಅವನ ಹೆಸರು ಹೇಳೋದು ಬೇಡ, ಅವನು ಆ ಹೆಸರಲ್ಲಿ 10 ಲಕ್ಷ ಚೆಕ್ ಬೌನ್ಸ್ ಕೇಸ್ ಹಾಕಿದ್ರು. ನನಗೆ ಗೊತ್ತಿತ್ತಲ್ಲ ಇದು ಹೆಂಗೆ ಏನು ಮಾಡೋದು, ಇದು ಸೆಕ್ಯೂರಿಟಿ ಚೆಕ್ ಅಂತ ಗೊತ್ತಿತ್ತಲ್ಲ. ಆದರೆ ಈ ಹುಡುಗಿನೂ ಒಬ್ಬ ಹುಡುಗನು ಕಾಲೇಜಲ್ಲಿ ಫ್ರೆಂಡ್ಸ್ ಆಗಿದ್ರು. ಅದು ಈ ಹುಡುಗಿ ಸೀನಿಯರ್, ಅವ್ನು ವೆಹಿಕಲ್ ತೆಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಈಗ ಚೆಕ್ ಏನೋ ಇಸ್ಕೊಂಡಿದ್ದಾನೆ, ವೆಹಿಕಲ್ ಲೋನ್ಗೋ ಮಣ್ಣು ಮಸಿಗೇನೋ ತೊಗೊಂಡಿದ್ದಾನೆ. ಆದರೆ ಅದೇನೋ ಆ ವ್ಯವಹಾರ ನಡೆದಿಲ್ಲ ಅನ್ಸ್ತದೆ. ಆಮೇಲೆ ಇವ್ರು ಹೇಳೋ ಪ್ರಕಾರ ಲೋಗೆ ಬಂದರು ಅವಳು ಒಪ್ಕೊಳ್ಳಿಲ್ಲ ಅಂತ ಹೇಳುತ್ತೆ. ಆಮೇಲೆ ಈ ಚೆಕ್ನ ಅವನೇನು ಮಾಡಿದ್ದಾನೆ, ಅವರು ಸೋದರ ಮಾವ ಆಗಬೇಕಾಗಿತ್ತು ದಯಾನಂದ ನಗರ್ ಕಾಲೇಜಲ್ಲಿರೋನು, ಅವನ ಹೆಸರಲ್ಲಿ 10 ಲಕ್ಷ ರೂಪಾಯಿ ಚೆಕ್ ಬೌನ್ಸ್ಗೆ ಹಾಕ್ಬಿಟ್ಟಿತ್ತು. ಬರೀ ಚೆಕ್ ಸೈನ್ ಮಾಡಿದ್ದಾರೆ ಒಂದೇ ರೀಸನ್ಗೆ ಆ ಹುಡುಗಿಗೆ 10 ಲಕ್ಷ ಕೊಡೋಂಗೆ ಬಂದ್ಬಿಟ್ಟಿತ್ತು. ಆ ಲೆವೆಲಿಗೆ ಬಂದಾಗ ಆ ಚೆಕ್ ಕೇಸ್ ನನ್ನ ಹತ್ರಕ್ಕೆ ಬಂತು. ನಾನು ಕಂಪ್ಲೀಟ್ ನೋಡಿಬಿಟ್ಟು ನಾನು ಅವ್ರಿಗೆ ಹತ್ರ ಮಾತಾಡಿದೆ, ಲಾಯರ್ ಹತ್ರ ಮಾತಾಡಿದೆ. ಫೋನ್ ಮಾಡಿದ್ರು ನನಗೆ, ಏನು ಅಂತಂದರು, ಮೇಡಮ್ ನೀವು ದಯವಿಟ್ಟು ಈ ಕೇಸ್ನ ನೀವು NOC ತೊಗೊಬಿಡಿ, ಯಾಕೆ ನೀವು ಲಾಯರ ಅಂತ ನನಗೆ ಕೇಳಿದ್ರು. ನಾನು ಪ್ರಮಾಣಗ್ಲೂ ಲಾಯರ್ ಅಲ್ಲ ನಾನು, ಆದರೆ ಈ ಥರ ಕೇಸ್ನ ಹೆಂಗೆ ಹೊಡಿಬೇಕು ಅನ್ನೋ ನನಗೆ ಗೊತ್ತಿದೆ, ನನ್ನ ಹತ್ರ ದಾಖಲೆಗಳಿದೆ, ನಾನು ಗೆದ್ದಿದ್ದೀನಿ, ಪಾಪ ಅವ್ರು ತುಂಬ ಕಷ್ಟದಲ್ಲಿದ್ದಾರೆ, 10 ಲಕ್ಷ ಕೊಡೋಂಗಾಗ್ಬಿಟ್ರೆ ಎಲ್ಲಿಂದ ತಂದು ಕೊಡ್ತಾರೆ ಅಂತ ಹೇಳಿದೆ. ಆಗ ಇಲ್ಲ ತುಂಬ ಇಲ್ಲ ನೀವು ರಿಸೈನ್ ಮಾಡಿಬಿಡಿ ಮೇಡಮ್, ಮುಂದಕ್ಕೆ ನಾನು ನೋಡ್ಕೋತೀನಿ ಅಂತಂದೆ. ಅದೇ ಥರ ಅವರು ರಿಸೈನ್ ಮಾಡಿದ್ರು. ರಿಸೈನ್ ಮಾಡಿದ್ಮೇಲೆ ಆ ಕೇಸನ್ನು ನಾನು ಹ್ಯಾಂಡ್ಲ್ ಮಾಡಿದೆ. ಆ ಕೇಸ್ ಹ್ಯಾಂಡ್ಲ್ ಮಾಡ್ಬೇಕಾದ್ರೆ ಫಸ್ಟ್ ಪ್ರಿಫರೆನ್ಸ್ ಏನು ಮಾಡಿದೆ ಅಂತಂದರೆ, ಕೊಡೋನು ಕೆಪಾಸಿಟಿ ಇದೆಯಾ ಇಲ್ವೋ ಅನ್ನೋಕ್ಕೋಸ್ಕರ ಅವನ ಅಡ್ರೆಸ್ ಹುಡ್ಕೊಂಡು ದಯಾನಂದ ಸಾಗರ್ ಕಾಲೇಜ್ಗೆ ಹೋದೆ. ಅಲ್ಲಿ ಹೋಗಿ ನೋಡಿದ್ರೆ ಅವನು ಅಟೆಂಡರ್, ಅವನಿಗೆ ಬರ್ತಿರೋ ಸಂಬಳ 18,000 ಅಂತ ಆರ್ಕಿಟೆಕ್ಚರಲ್ ಡಿಪಾರ್ಟ್ಮೆಂಟ್ ಪ್ರಿನ್ಸಿಪಾಲ್ ಇದ್ರು, ಅವ್ರನ್ನ ಮೀಟ್ ಮಾಡಿದೆ. ನೋಡಿ ಸರ್, ಇವನೊಂದು ಹುಡುಗಿ ಜೀವನ, ಅವ್ರು ಆಗ್ತಾನೆ ಮದುವೆ ಆಗಿತ್ತು, ಗಂಡ ಇದನ್ನು 10 ಲಕ್ಷ ರೂಪಾಯಿ ತಗೊಂಡು ಬಂದ್ಬಿಡ್ತಾನಂತ ಹುಡುಗಿನೂ ಮನೆ ಕಳಿಸ್ಬಿಟ್ರು, ಗಂಡ ತಂದೆ ಮನೆ ಕಳಿಸ್ಬಿಟ್ರು. ಆವಾಗ ನಾನು ಅದೇ ಒಂದು ಹುಡುಗಿ ಭಾಳ ಹಾಳು ಮಾಡಿದ್ದಾನೆ, ಇವನು ಒಂದು ಹುಡುಗಿ ಹೆಸರಲ್ಲಿ 10 ಲಕ್ಷ ಚೆಕ್ ಬೌನ್ಸ್ ಹಾಕಿದ್ದಾನೆ, ಇವನಿಗೆ ಬರ್ತಿರೋ 18,000 ರೂಪಾಯಿನ ಇನ್ನು 10 ಲಕ್ಷ ಅವಳು ಕೊಡೋಕ್ಕೆ ಸಾಧ್ಯನಾ? ಆ್ಯಕ್ಚುಲಾಗಿ ಇವ್ರ ಅಕ್ಕನೋ ತಂಗಿ ಮಗ ಒಬ್ಬ ಇರೋನು ಆ ಚೆಕ್ಕನ್ನು ತೊಗೊಂಡಿರೋನು, ಅವ್ರವ್ರದ್ದು ಏನು ಪ್ರಾಬ್ಲಮ್ ಆಯಿತು ಆ ಚೆಕ್ ಇವ್ರ ಹೆಸರಲ್ಲಿ ಹಾಕಿದ್ದಾನೆ, ದಯವಿಟ್ಟು ಈ ಒಂದು ಅಟೆಂಡೆನ್ಸ್ ರಿಪೋರ್ಟು ಕೋರ್ಟಿಗೆ ಬೇಕು ಅಂತ ಬರ್ದಾಕ್ಬಿಟ್ಟೆ. ಯಾಕಂದರೆ ಕ್ರಿಮಿನಲ್ ಕೇಸಲ್ಲಿ ಆ ಕಂಪ್ಲೇಂಟರು ಆಗಲಿ ಅವನು ಅಕ್ಯೂಸ್ಡ್ ಆಗಲಿ ಇಬ್ಬರು ಕೋರ್ಟಲ್ಲಿ ಅಟೆಂಡ್ ಆಗಬೇಕಾಗಿರ್ತದೆ. ಆವಾಗ ಒಂದು ಆ ಕೋರ್ಟ್ ಡೇಟ್ ದಿನ ಇಬ್ಬರೂ ಇವನೇನಾದರೂ ಈ ಕಾಲೇಜಲ್ಲೇ ಇದ್ದು ಅಲ್ಲಿ ಹೋಗದೆ ಹೋಗಿದ್ದು ರಿಪೋರ್ಟ್ ಇತ್ತು ಅಂದರೆ ಅದು ಅಫೆನ್ಸ್ ಆಗಿಬಿಡುತ್ತೆ, ಅದಕ್ಕೆ ರಿಪೋರ್ಟ್ ಬೇಕು ಅಂದರೆ. ಆವಾಗ ಅವನು ನನ್ನ ಬಂದು ಅಟ್ಯಾಕ್ ಮಾಡ್ದ, ಅವನು ನೀವ್ಯಾರು ಕೇಳೋಕ್ಕೆ ಮಾಡೋಕ್ಕೆ ಹಂಗೆ ಹಿಂಗೆ ಮಾಡ್ತೀನಿ ಅಂತ ಅಲ್ಲಿ ಗಲಾಟೆ ಆಯಿತು ನನಗೂ ಅವನಿಗೂ.
ಫೋಟೋ ಇದೆ ಬೇಕಾದ್ರೆ. ಅವನೇನು ಮಾಡ್ದ, ಅವ್ನು ಲಾಯರು ಫೋನ್ ಮಾಡ್ದ, ಲಾಯರು ಪ್ರಿನ್ಸಿಪಾಲಿಗೆ ಫೋನ್ ಮಾಡಿದ್ರು, ಯಾರೋ ಅವ್ರು ಬಂದಿರೋದು ನಮ್ಮ ಕ್ಲೈಂಟ್ ಎದುರ್ಸಕ್ಕೆ ಮಾಡೋಕ್ಕೆ ಅಂತ. ನಾವು ಫೂಟೇಜನ್ನ ಕೋರ್ಟಲ್ಲಿ ಹೋಯ್ತು. ಆಮೇಲೆ ನನಗೆ ಫೋನ್ ಕೊಟ್ಟರು ಮಾತಾಡು. ನಾನು ಕೇಳಿದೆ, ನೀನು ಯಾರು ಮಾತಾಡೋಕ್ಕೆ, ನಿನ್ನ ಕೆಲಸ ಎಲ್ಲಿ ಗೊತ್ತಾ ನೀನು ಲಾಯರ್ದು, ಬರೀ ಕೋರ್ಟ್ ಒಳಗಡೆ ಮಾತ್ರ, ಪಬ್ಲಿಕಲ್ಲಿ ನೀನು ಆಟ ನಡೆಯಲ್ಲ, ನೀರು ಕುಡ್ಸಾಕ್ಬಿಡ್ತೀನಿ ನಿನಗೆ, ತೊಳ ಅಂತ ವಾಪಸ್ ಕೊಟ್ಟೆ. ಬಾ ಕೋರ್ಟ್ಗೆ ಅಂತ ಲಾಯರ್ಗಳು ವಾಪಸ್ ಕೊಟ್ಬಿಟ್ಟೆ ಫೋನ್ ಇವನಿಗೆ. ಅವ್ನು ಪ್ರಿನ್ಸಿಪಾಲ್ಗೆ ಹೇಳಿದೆ. ಅಷ್ಟರೊಳಗೆ ಅಡ್ಮಿನಿಸ್ಟ್ರೇಷನ್ಗೆ ಏನೋ ಫೋನ್ ಆಯಿತು, ಅಲ್ಲಿಂದ ಫೋನ್ ಬಂತು, ಅವರು ಪರ್ಸ್ನಲಾಗಿ ಲೆಟ್ರ್ ತೊಗೊಳ್ಳೋದು ಬೇಡ, ಪೋಸ್ಟ್ ಮಾಡಿಬಿಡಕ್ಕೆ ಹೇಳಿ, ರಿಜಿಸ್ಟರ್ ಪೋಸ್ಟು ಇವನ ಎದುರುಗಡೆ ಕೊಡೋದು ಬೇಡ ಅಂತಂದರು. ಇವ್ನು ನನ್ನ ಫೋಟೋ ಹೊಡಿಯೋಕೆ ನೋಡಿದೆ, ಬಾರಿ ಇಲ್ಲಿ ಫೋಟೋ ತೆಗಿಯೋಕೆ ಕಷ್ಟಪಡ್ತಾ ಇದೆಯಾ, ಬಾರಿ ಇಬ್ಬರು ತೊಗೊಳ್ಳೋ ಫೋಟೋ ಸೆಲ್ಫಿ ಹೊಡ್ಕೊಳ್ಳೋ ಅಂತ ಹೊಡೆಸ್ತೆ, ನಾನು ಹೊಡ್ತಿದ್ದೀನಿ. ಆವಾಗ ಪ್ರಿನ್ಸಿಪಾಲ್ಗೆ ಒಂದು ಕಾಪಿ ಕೊಟ್ಟೆ, ಮೇಡಮ್ ಇದ್ರಲ್ಲಿ ಪೂರಾ ಡೀಟೇಲ್ಸ್ ಇದೆ, ಈ ಹುಡುಗಿದು ದಯವಿಟ್ಟು ಜೀವನ ಹಾಳು ಮಾಡಿಬಿಟ್ಟಿದ್ದಾನೆ, ಇವನಂಥವ್ರು ಇದ್ದರೆ ನಿಮ್ಮ ಕಾಲೇಜ್ ಹೆಸರಲ್ಲಿ ಹಾಳೋಗ್ಬಿಡುತ್ತೆ, ದಯವಿಟ್ಟು ನೀವು ಇದ್ರ ಬಗ್ಗೆ ಕ್ರಮ ತೊಗೊಳ್ಳೇಬೇಕು ಅಂತ ಅವರಿಗೆ, ನೀವು ಮನೇಲಿ ಹೋಗಿ ಓದ್ಕೊಳ್ಳಿ, ನಾನು ಪೋಸ್ಟಲ್ಲಿ ಅಫಿಷಿಯಲಾಗಿ ಕಳಿಸ್ತೀನಿ ಅಂತ ಬಂದ್ಬಿಟ್ಟೆ ನಾನು. ಆ ಕೇಸಲ್ಲಿ ನಾನು ಬರ್ಕೊಟ್ಟಿದ್ದ ಪಾಯಿಂಟ್ಸ್ ಮೇಲ್ಗಡೆ ಫ್ರೀ ಲೀಗಲ್ಗೆ ಹಾಕಿಸ್ದೆ. ಯಾಕಂದರೆ ಮೊದಲನೇ ಒಬ್ಬ ಲಾಯರ್ ತಿಂದಾಕ್ಬಿಟ್ಟಿದ್ದ, ಆ ಫ್ರೀ ಲೀಗಲ್ಗೆ ಟ್ರಾನ್ಸ್ಫರ್ ಮಾಡಿಸಿ ಅಲ್ಲೊಬ್ಬರು ಮೈಸೂರವರೇ ಕೊಟ್ಟಿದ್ದೆ, ಇವರು ಏನೋ ಹೋಗೋದು ಬರೋದು ದುಡ್ಡು ಜಾಸ್ತಿ ತಿನ್ನೋಕೆ ಹೋದ್ರು ಅಂತ ಇವ್ರನ್ನೂ ತೆಗೆಸ್ತು. ಅಲ್ಲೊಬ್ರು ಯಾರು ಇನ್ನೊಬ್ರನ್ನ ಫ್ರೀ ಲೀಗಲ್ಗೆ ಹಾಕಿಸಿ ಅವ್ರ ಮೂಲಕ ರೆಡಿ ಮಾಡ್ದು. ರೆಡಿ ಮಾಡಿದ್ದು ಒಂದು ಏನು ಪಾಯಿಂಟ್ ಇತ್ತು ಅಂತಂದರೆ, ಕೊಡೋನಿಗೆ ಕೆಪಾಸಿಟಿ ಇಲ್ಲ ಅನ್ನೋ ರೀಸನಲ್ಲಿ ಹೊಡೆದಾಕ್ದೆ. ಆಮೇಲೆ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಆ 4 ಆಣೆ 8 ಆಣೆ ಡಿನಾಮಿನೇಷನ್ ಎಷ್ಟು ಕೊಟ್ಟೆ ಅಂತ ಕೇಳು ಅಂದ್ಬಿಟ್ಟೆ. ನಂದ್ರಲ್ಲೂ ಕೇಳಿದೆ, ಅವನರಲ್ಲೂ ಕೇಳಿಸ್ದೆ. ಅವನೇನು ಮಾಡ್ಬಿಟ್ಟ, 2000 ಬಂಡ್ಲು ಕೊಟ್ಬಿಟ್ಟಿದ್ದೀನಿ ಅಂದ್ಬಿಟ್ಟ. 2000 ಬಂಡ್ಲು ಡಿಮಾನಿಟೈಸೇಷನ್ ಆಗೋಕ್ಕೆ 3 ತಿಂಗಳು ಮುಂಚೆ ಆಕ್ಸಿಸ್ ಬ್ಯಾಂಕ್ ಚೆಕ್ ತೊಗೊಂಡಿರೋದು, ಅದೆಂಗೆ ಅದು 2000 ಕೊಡೋಕ್ಕೆ ಸಾಧ್ಯ ಅನ್ನೋದ್ರಲ್ಲಿ ಸಿಗಾಕೊಂಡ. ಆಮೇಲೆ ತಂದೆಗೆ ತುಂಬ ಕಷ್ಟ ಇದೆ, ಅವನು ಲೀಗಲ್ದು ಮತ್ತು ಮನೆ ಪ್ರಾಬ್ಲಮ್ಗೋಸ್ಕರ ನಾನು ದುಡ್ಡು ಕೇಳಿದ್ರು ಕೊಟ್ಟಿದ್ದೀನಿ ಅಂತ ಹಾಕಿದ್ದ. ತಂದೆಗೆ ಕೊಡಬೇಕಾಗಿದ್ರೆ ಮಗಳು ಕೊಡೋದು ಬೇಕಾಗಿಲ್ಲ, ಡೈರೆಕ್ಟ್ ಒಬ್ಬ ತಂದೆಗೆ ಕೊಟ್ಟು ತಂದೆಯಿಂದ ಸೈನ್ ಮಾಡಿಸ್ಕೋಬೋದಾಗಿತ್ತು ಅಂತ ಒಂದು ಪಾಯಿಂಟ್ ಹಾಕಿದೆ. ಆಮೇಲೆ ಶಾರ್ಟೇಜ್ ನೀವು 10 ಲಕ್ಷ ಹೆಂಗೆ ಬಂತು ಅಂತ ಹೇಳಿದಕ್ಕೆ, ನಮ್ಮಪ್ಪ ರಿಟೈರ್ಡ್ ಆಗಿಬಿಟ್ಟಿದ್ರು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದು, ಅವ್ರು ಕ್ಯಾಶ್ ಕೊಟ್ಟರು, ಅದನ್ನು ತಂದು ನಾನು ಕೊಟ್ಟೆ ಅಂತ ಹೇಳಿದ್ದ. ಅದನ್ನು ನಾನು ಹೇಳಿದೆ, ಒಬ್ಬ ರಿಟೈರ್ಡ್ ಆಗಿರೋನೊಬ್ಬ ಆರ್ಡಿನರಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಮನೇಲಿ ಇಬ್ಬರು ಹೆಣ್ಮಕ್ಳು ಇರ್ಬೇಕಾದ್ರೆ ಅವ್ರು ಮದುವೆ ಗಿದ್ವೆ ಮನೆದು ಫ್ಯಾಮಿಲಿ ಕಮಿಟ್ಮೆಂಟ್ ಎಲ್ಲ ಬಿಟ್ಬಿಟ್ಟು 30 ವರ್ಷ ದುಡ್ದಿರೋ ದುಡ್ಡಲ್ಲಿ ಬಂದಿರೋದನ್ನ ತಗೊಂಡು ನಿನ್ನ ಮಗನ ಲವ್ವರ್ಗೆ ತೊಗೊಂಡು ಕೊಟ್ಬಿಡು ಅಂತ ಅವನಾರು ಕೊಡೋಕ್ಕೆ ಚಾನ್ಸಸ್ ಇದೆಯಾ? ಆ ಪಾಯಿಂಟ್ ರೈಸ್ ಮಾಡ್ದು. ಈ ಪಾಯಿಂಟೆಲ್ಲ ರೈಸ್ ಮಾಡಿಬಿಟ್ಮೇಲೆ ಅವನೊಬ್ಬ ಅಟೆಂಡರು ಸಹ ಪ್ರಿನ್ಸಿಪಾಲ್ ಅಂತ ಬರೆದ್ಬಿಟ್ಟಿದ್ದಾನೆ, ನಾನು ಹೋಗಿ ವಿಚಾರಿಸ್ಕೊಂಬಂದಿದ್ದೀನಿ ಅನ್ನೋ ರೀಸನ್ ಎಲ್ಲ ಬರೆದು ಕೊಟ್ಟಿದ್ದೆ. ಆ ರೀಸನ್ ಮೇಲೆ ಆ ಲಾಯರು ಪಾಯಿಂಟ್ಸ್ ತೊಗೊಂಡೋದ್ರು. ತೊಗೊಂಡೋಗಿದ್ರಿಂದ ಆ ಕೇಸು ಮಲ್ಗೋಯ್ತು. ಈಗ ಏಪ್ರಿಲಲ್ಲಿ ಕೇಸು ಸೋತೋಗ್ಬಿಟ್ಟ ಅವನು. ಅವನು ತಿರ್ಗಿ ಅಪೀಲ್ ಹಾಕ್ತೀನಿ, ಅಪೀಲ್ ಏನಾದ್ರು ಮಾಡಿ ನೆಕ್ಸ್ಟ್ ಕೇಸ್ ಏನಾದ್ರು ಮಾಡ್ಕೊಳ್ಳಿ, ನಾವು ಗೆದ್ಬಿಟ್ಟು ಬಂದಿದ್ದೀವಿ. ನೆನ್ನೆ ಸೆಲ್ಫ್ ಬೇಲ್ ಡೆಪಾಸಿಟ್ ಅಮೌಂಟು ತೊಗೊಳ್ಳೋದಕ್ಕೆ ಬರ್ಕೊಟ್ಬಿಟ್ಟು ಬಂದೆ, ಅದನ್ನು ಮೋಚರ್ ಗೀಚರೆಲ್ಲ ಮಾಡಿ ಅಂತ ಹೇಳಿದ್ದಾರೆ ಸರ್. ಅದರ ರೆಕಾರ್ಡ್ ಇದೆ ನನ್ನ ಹತ್ರ ಇದೆ.
ಇದು wrightnews.